ನನಗಿದೇ ಇಷ್ಟ ಅನಿಸುತ್ತೆ. ಇನ್ನು ಟೆನ್ಷನ್ ಇಲ್ಲ ಅನ್ನೋದು ಒಂದು ಮಾತೇ ಸುಳ್ಳು. ಯಾಕೆಂದರೆ ತುಂಬ ಸಲ ಅಂದ್ಕೊಳ್ತೀನಿ, ನನ್ನೆದುರುಗಡೆ ನನ್ನ ಅಕ್ಕನ ಮಗಳಾಗಿರ್ಬೋದು, ನನ್ನ ತಂಗಿ ಮಕ್ಕಳಾಗಿರ್ಬೋದು, ಏನೋ ಒಂದು ಕೇಳಿದಾಗ ನಾನು ಕೆಲವು ಸಲ ಯೋಚನೆ ಮಾಡಿದ್ದು ಉಂಟು, ನನ್ನ ಮಗು ಇದ್ದಿದ್ರೆ ಹೇಗೆಲ್ಲ ಕೇಳ್ಬೋದಿತ್ತು ಅಂತ. ಆದರೂ ಎಲ್ಲೋ ಒಂದು ಕಡೆ ಟೆನ್ಷನ್ ಆದಾಗ ನನ್ನನ್ನು ನಾನು ತುಂಬ ಬ್ಯುಸಿಯಾಗಿಡಲಿಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ನಾನು ಯಾವಾಗಲೂ ಅರ್ಥ ಮಾಡ್ಕೊಂಡಿರೋ ವಿಷಯ ಒಂದೇ, ಮನುಷ್ಯ ಜಾಸ್ತಿ ಚಿಂತೆ ಮಾಡಿದ ತಕ್ಷಣ ಅವ್ರಿಗೆ ಇಲ್ಲದೆಲ್ಲ ಬರುತ್ತೆ, ಅವನ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಅದೇ ಹೇಳ್ತಾರಲ್ಲ, ಜಾಸ್ತಿ ಚಿಂತೆ ಮಾಡಿದವನು ಚಿತೆ ಮೇಲೆ ಏರೋದು ಖಂಡಿತ ಅಂತ ಅಂತ. ಸೊ ಚಿಂತೆ ಮತ್ತು ಚಿತೆಗೆ ಖಾಲಿ ಇರೋದು ಮಿಡ್ಲಲ್ಲಿ ಒಂದು ಸೊನ್ನೆಯ ಅಂತರ ಮಾತ್ರ. ಚಿಂತೆ ಮಾಡಿದವನು ಚಿತೆಗೆ ಏರೋದು ಖಂಡಿತ. ಸೊ ಹಾಗಾಗಿ ಜಾಸ್ತಿ ಟೆನ್ಷನ್ ಮಾಡೋಕ್ಕಂತೂ ಹೋಗಿ ಹೋಗಲ್ಲ. ಆದರೆ ಒಂದು ಸಲ ಏನಾಯಿತು ಅಂದರೆ, ನಾನು ಯಾವತ್ತೂ ಈ ಮಕ್ಕಳಾಗಲಿಲ್ಲ ಅನ್ನೋ ಟೆನ್ಷನ್ ಯಾವತ್ತೂ ಮಾಡಲಿಲ್ಲ. ಯೋಚನೆ ಮಾಡ್ತೀನಿ ಕೆಲವು ಸಲ, ನನಗೂ ಆಗಬೇಕಿತ್ತು, ಯಾಕಾಗಲಿಲ್ಲ, ದೇವರು ನಂಗೆ ಯಾಕೆ ಕೊಡಲಿಲ್ಲ, ಆ ಥರ ಎಲ್ಲ ಯೋಚನೆ ಮಾಡ್ತೀನಿ. ಆದರೆ ಕೆಲವು ಸಲ ಅನಿಸುತ್ತೆ, ಮುಂಚಿನ ಜನ್ಮದಲ್ಲಿ ಏನೋ ಪಾಪ ಮಾಡಿರಬೇಕೇನೋ, ಅದೇ ಈ ಜನ್ಮದಲ್ಲಿ ನನಗೆ ಮಕ್ಕಳಾಗಲಿಲ್ಲ ಅಂತ ನಾನೇ ಅಂದ್ಕೊಂಡು ಸುಮ್ಮನಾಗ್ತೀನಿ. ಸೊ ಆದರೆ ನನ್ನ ನನ್ನೊಳಗೆ ಇದ್ದವರು, ಅಂದರೆ ನನ್ನ ಒಟ್ಟಿಗೆ ಇದ್ದಂಥ ಕೆಲವೊಂದು ವ್ಯಕ್ತಿಗಳು ನನ್ನನ್ನು ತುಂಬ ಪ್ರೀತಿ ಮಾಡೋರು. ನಾನು ಅಂದ್ಕೊಳ್ತಿದ್ದೆ ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ನಾನಂದರೆ ತುಂಬ ಇಷ್ಟಪಡೋರು ಅಂತ. ಅಂಥ ವ್ಯಕ್ತಿಗಳು ಅಂದರೆ ನಮ್ಮ ಮಧ್ಯೆ ತುಂಬ ಮನಸ್ತಾಪ ಬಂದಿತ್ತು. ಆ ಟೈಮಲ್ಲಿ ಅವರಿಗೆ ಅವರು ನನಗೆ ಹೇಳಿದರು, ನಿಂಗೆ ಫ್ಯೂಚರ್ ಇಲ್ಲ, ಫ್ಯೂಚರ್ ಇಲ್ಲದವಳಿಗೆ ಯಾಕೆ ಮನೆ ಬೇಕು, ಫ್ಯೂಚರ್ ಇಲ್ಲದವಳಿಗೆ ಯಾಕೆ ಅದು ಬೇಕು, ಫ್ಯೂಚರ್ ಇಲ್ಲದವರಿಗೆ ಯಾಕೆ ಯಾಕೆ ಏನು ಮಾಡಬೇಕು ಅಂತ. ಸೊ ಆ ಟೈಮ್ ಅಂತೂ ಸಿಕ್ಕಾಪಟ್ಟೆ ಹರ್ಟ್ ಆಗಿತ್ತು. ಇವಾಗ ಕೂಡ ಅದು ಇನ್ಸಿಡೆಂಟ್ ಆಗಿ ಒಂದು ಕಮ್ಮಿ ಅಂದರೂ ಒನ್ ಇಯರ್ ಆಗ್ತಾ ಬಂತು. ಸೊ ಆ ಮಾತುಗಳು ನನಗೆ ಇವಾಗ ಕೂಡ ನನ್ನ ಕಿವಿಗೆ ಕಿವಿಲಿ ಹಾಗೇ ಕೇಳ್ತಾ ಇದೆ. ನನಗೆ ಲೈಫಲ್ಲಿ ತುಂಬ ಗೋಲಿದೆ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ. ಸಾಧನೆ ಮಾಡಬೇಕು ಅಂದರೆ ಅಷ್ಟು ದೊಡ್ಡ ಏನೂ ಅಲ್ಲ. ನಾನು ಯೂಟ್ಯೂಬಲ್ಲಿ ನನ್ನ ಹೊಸ ಚಾನಲ್ನ ಶುರು ಮಾಡಿದ್ದೀನಿ, ತುಳು ವ್ಲಾಗ್ ಚಾನಲ್. ಸೊ ಯಾರೆಲ್ಲ ಆ ಚಾನಲ್ನ ನೋಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ ಕೂಡ. ಅಷ್ಟೇ ಅಲ್ಲದೆ ನಾನು ಜಶ್ವಿ ಬುಟಿಕ್ ಅಂತ ನನ್ನ ಇನ್ನೊಂದು ಚಾನಲ್ ಕೂಡ ಇದೆ. ನಾನು ಅದರಲ್ಲಿ ಕೆಲವೊಂದು ಸ್ಟಿಚ್ ಮಾಡಿರುವಂಥ ಕೆಲವೊಂದು ಡಿಸೈನ್ನ, ನಾನೇ ಮಾಡಿರುವಂಥ ಡಿಸೈನ್ನ ನಾನು ಅಪ್ಲೋಡ್ ಕೂಡ ಮಾಡ್ತೀನಿ, ಅದರಲ್ಲಿ ಮಾಡ್ತಾ ಇದ್ದೀನಿ ಕೂಡ. ಸೊ ಆ ಚಾನಲ್ ಆ ಚಾನಲ್ನ ಕೂಡ ಸಪೋರ್ಟ್ ಮಾಡಿ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಈ ಒನ್ ಇಯರಲ್ಲಿ ನನ್ನ ಲೈಫಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನಡೆದಿದೆ. ಸೊ ತುಂಬ ಕಷ್ಟಪಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ನಾನು ಪ್ರತಿದಿನ ದೇವರಲ್ಲಿ ಕೈ ಮುಗಿಯುವಾಗ ನಾನು ಕೇಳೋದು ಒಂದೇ, ದೇವರೇ ನಾನು ಪ್ರಯತ್ನ ಪಡ್ತಿದ್ದೀನಿ, ನನ್ನ ಪ್ರಯತ್ನಕ್ಕೆ ಫಲ ಕೊಡಬೇಕಾದವನು ನೀನೇ ಅಂತ. ಅದನ್ನು ಬಿಟ್ಟು ನಾನು ದೇವರೇ ನಂಗೆ ಅದು ಕೊಡು ಇದು ಕೊಡು ಅಂತ ಯಾವತ್ತೂ ಕೇಳಲಿಲ್ಲ. ಆದರೆ ಮನಸ್ಸಲ್ಲೊಂದಿದೆ, ನನ್ನ ಹತ್ರ ತುಂಬ ದುಡ್ಡಾಗಬೇಕು ಅಂತ. ಆವಾಗಿಂದ ದುಡ್ಡಾಗಬೇಕು ದುಡ್ಡಾಗಬೇಕು ಅಂತ ಹೇಳ್ತಿದ್ದೀನಿ. ದುಡ್ಡು ಯಾಕಾಗಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಯಾಕೆಂದರೆ ನನಗೊಂದು ಆಸೆ ಇದೆ, ನನ್ನಿಂದ ನಾಲ್ಕು ಜನರಿಗೆ ಹೆಲ್ಪ್ ಆಗಬೇಕು ಅಂತ, ನಾನು ಯಾರಾದರೂ ನಾಲ್ಕು ಜನರಿಗೆ ಹೆಲ್ಪ್ ಮಾಡಬೇಕು ಅಂತ, ನಾನು ತುಂಬ ದುಡ್ಡು ಸಂಪಾದನೆ ಮಾಡಬೇಕು, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಬೇಕು ಅಂತ.
ಸೊ ಈ ವಿಷಯನ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರುವಾಗ ಹೇಳಿರೋದಂತ ಹೇಳಿರೋದು ಖಂಡಿತ ಅಲ್ಲ. ಯಾಕೆಂದರೆ ಮುಂಚಿಂದಲೂ ನಾನು ನನ್ನ ಅಕ್ಕನ ಹತ್ರ ಹೇಳ್ತಾನೆ ಇರ್ತೀನಿ, ನನ್ನ ಹತ್ರ ತುಂಬ ದುಡ್ಡಾಗಬೇಕು, ನನ್ನಿಂದ ಯಾರಿಗಾದರೂ ಹೆಲ್ಪ್ ಆಗಬೇಕು ಅಂತ. ಅವಳು ಯಾವಾಗಲೂ ನಂಗೆ ತಮಾಷೆ ಮಾಡೋಳು, ಹೇಳ್ತಾಳೆ ಯಾವಾಗಲೂ, ನಿನ್ನ ಕೈಯಲ್ಲಿ ತುಂಬ ದುಡ್ಡಾದರೆ ನೀನು ಯಾರಿಗೂ ಕೊಡಲ್ಲ ಅಂತ. ಸೊ ಆ ಥರ ಏನೂ ಇಲ್ಲ, ಇದು ನನ್ನ ಆಸೆ, ಗೊತ್ತಿಲ್ಲ, ನನ್ನ ಡ್ರೀಮ್. ಸೊ ನನ್ನಿಂದ ನಾಲ್ಕು ಜನರಿಗೆ ಹೆಲ್ಪ್ ಆಗಬೇಕು, ನನ್ನ ಹತ್ರ ದುಡ್ಡಾಗಬೇಕು, ಇದನ್ನು ಯಾವತ್ತೂ ಅಂದ್ಕೊಳ್ತೀನಿ. ಮುಂಚಿನ ಮುಂಚೆ ಒಂದಿನ ಮುಂದೊಂದು ದಿನ ಸಾರಿ ಮುಂದೊಂದು ದಿನ ಇದು ನಡೆಬಹುದು ಕೂಡ ಅಷ್ಟೇ. ನಾನು ಈ ವಿಡಿಯೋದ ಮೂಲಕ ನಿಮ್ಗಳಿಗೆ ಹೇಳೋದಿಷ್ಟೇ, ಯಾಕೆಂದರೆ ತುಂಬ ಮಂದಿ ಲೈಫಲ್ಲಿ ಕಷ್ಟಪ ನನ್ನ ಥರನೇ ಕಷ್ಟಪಡೋರು ತುಂಬ ಮಂದಿ ಇದ್ದಾರೆ. ಸೊ ಅವ್ರು ಕೂಡ ಅಂದ್ಕೊಳ್ಬೋದು, ನಾನು ತುಂಬ ಕಷ್ಟಪಡ್ತೀನಿ ಆದರೆ ನನಗೇನು ಫಲ ಸಿಗ್ತಾ ಇಲ್ಲ ಅಂತ. ಸೊ ಆ ರೀತಿ ಅಂದ್ಕೊಳ್ಬೇಡಿ, ಯಾಕೆಂದರೆ ಇದು ನಮ್ಮ ಲೈಫಲ್ಲಿ ಒಂದು ಜರ್ನಿ, ನಮ್ಮ ಲೈಫ್ ಜರ್ನಿ ಹೋಗ್ತಾನೆ ಇರ್ ಇರುತ್ತೆ. ಅದರಲ್ಲಿ ಕೆಲವು ಸಲ ನಮ್ಮನ್ನು ಆಡ್ಕೊಳ್ಳುವವರು ಬರ್ತಾರೆ ಹೋಗ್ತಾರೆ. ಸೊ ನಾವಂತೂ ನಮ್ಮ ಗೋಲ್ ಏನಿದೆ ಅದರ ಬಗ್ಗೆ ಫೋಕಸ್ ಕೊಟ್ಟು ಮುಂದೆ ಹೋಗ್ತಾನೆ ಇರಬೇಕು. ಆಡೋರ ಮಾತಿಗೆ ನಾವು ಬೀಳಲೇಬಾರ್ದು. ಅಷ್ಟೇ ಅಲ್ಲದೆ ಈ ಇದೇ ರೀತಿ ಮದುವೆಯಾಗಿ ಹನ್ನೊಂದು ವರ್ಷ ಆಗಿರ್ಬೋದು, ಹದಿನೈದು ವರ್ಷ ಆಗಿರ್ಬೋದು, ಮಕ್ಕಳಾಗದೇ ಇರೋರು ಕೂಡ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಫ್ಯೂಚರ್ ಇಲ್ಲ ಅಂತ ಅಂದ್ಕೊಳ್ಳೋರೇ ದಡ್ರು, ಶತದಡ್ರು. ಯಾಕೆಂದರೆ ಫ್ಯೂಚರ್ ಇಲ್ಲ ಅಂತ ಹೇಳೋಕ್ಕೆ ಅವ್ರು ಯಾರು? ನಮ್ಮ ನಮ್ಮ ಫ್ಯೂಚರ್ ನಮ್ಮ ಕೈಯಲ್ಲಿದೆ, ಅದನ್ನು ನಿರ್ಧಾರ ಮಾಡೋರು ನಾವು. ಬೇರೆಯವರು ಆ ರೀತಿ ಹೇಳ್ತಾರೆ ಅಂತ ಅದರ ಕಡೆಗೆ ಗಮನ ಕೊಟ್ಟು ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು ಅಂತ ಹೇಳ್ತೀನಿ. ಆದರೆ ನನ್ನ ಮನಸ್ಸಲ್ಲಿ ಇನ್ನೂ ಕೂಡ ಇದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.